You're not looking at me, boy.
Hi friends, good morning, welcome back to my YouTube channel. ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಇವತ್ತು ಬೆಳಗ್ಗೆ ಈಗ ಟೈಮ್ 10 ಗಂಟೆ ಆಗೈತಿ. ಇವಾಗ ನಾನು ವ್ಲಾಗ್ನ ಶುರು ಮಾಡಕತ್ತೀನಿ.
Mommy.
ಯಾಕಂತಂದ್ರೆ ಇಲ್ಲಿ ಸಿಕ್ಕಾಪಟ್ಟೆ ಮಳೆ ಬರಾಕತ್ತೈತಿ ಬೆಳಗ್ಗೆನ, ನೋಡ್ತಿರ್ಬೋದು ನೋಡ್ರಿ, ಫುಲ್ಲು ಮಳೆ ಬರಾಕತ್ತೈತಿ. ಹಾಗಾಗಿ ಹೊರಗಡೆ ಥಂಡಿ ಐತಿ. ಬಾಯ್ ಕಡೆ ಸನ್. ಹಾಂ, ನಾನು ವ್ಲಾಗ್ನ ಇವಾಗ ಶುರು ಮಾಡತ್ತೇನೆ ನೋಡ್ರಿ. ಇನ್ನೂ ಏನೂ ಕೆಲಸ ಆಗಿಲ್ಲ, ಇನ್ನು ಕೆಲಸನ ಶುರು ಮಾಡ್ಕೋಬೇಕು. ಬೆಳಗ್ಗೆನ ಆಗ ಎದ್ನ 7 ಗಂಟೆಗೆ ಒಂದು ವ್ಲಾಗ್ನ ಏನದು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಿತ್ತು. ಆ ಕೆಲಸನ ಮುಗಿಸಿ ಇವಾಗ ನಾನು ಎಲ್ಲ ಕೆಲಸನ ಶುರು ಮಾಡ್ಕೋಬೇಕು. ಬರ್ರಿ, ಈ ವ್ಲಾಗ್ ಸಂಜೆವರೆಗೂ ನಾನು ಕಂಟಿನ್ಯೂ ಮಾಡ್ತೇನಂತ. ವಿಡಿಯೋನ ಎಂಡ್ವರೆಗೂ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಬರ್ರಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತೆ. ಇವಾಗ ನಾಷ್ಟ ಮಾಡಕತ್ತೀನಿ ನೋಡ್ರಿ. ನಾಷ್ಟಾಕ ಪುಳಿಯೋಗರೆ ಮಾಡಿದ್ನಿ. ಇವಾಗ ನಾಷ್ಟ ಮಾಡತ್ತೀನಿ. ಬೇಗ ಬೇಗ ಕೆಲಸ ಎಲ್ಲ ಮುಗಿಸೀನಿ. ಕಸ ಗುಡಿಸಿ, ಮನೆ ಒರೆಸಿ, ಸಾನ್ವಿಗೂ ಸ್ನಾನ ಮಾಡಿಸಿ, ಆಕೆಯು ಮ್ಯಾಲ್ಗಡೆ ಆಟ ಆಡಕ್ಕೆ ಹೋದ್ಲು. ನಾನು ಸ್ನಾನ ಮಾಡ್ಕೊಂಡು ಬಂದು ಪೂಜೆನೂ ಎಲ್ಲ ಮಾಡಿ ಮುಗಿಸೀನಿ. 10 ಗಂಟೆಗೆ ನಾನು ವ್ಲಾಗ್ ಶುರು ಮಾಡಿದ್ನಿ. ಇವಾಗ ನೋಡ್ರಿ 11:15 ಆಗೈತಿ. ಬೇಗ ಬೇಗ ಒಂದು ತಾಸೊಳಗೆ ಎಲ್ಲ ಕೆಲಸನೂ ಮುಗಿಸೀನಿ. ಇನ್ನು ಅಡುಗೆ ಕೆಲಸ ಶುರು ಮಾಡ್ಬೇಕು ನೋಡ್ರಿ. ಅಡುಗೆ ಏನು ಮಾಡ್ಬೇಕು ಅನ್ನೋದಾಗ ಗೊತ್ತಾಗತ್ತು. ಚಪಾತಿ ಮಾಡಲಿ, ರೊಟ್ಟಿ ಮಾಡಲಿ ಏನಂತೇಳಿ ನೋಡ್ತೇನಂತ. ಇನ್ನು ನಾ ಸ್ಟಾರ್ಟ್ ಮಾಡ್ತೀನಿ. ಸ್ವಲ್ಪ ಲೇಟ್ ಆಗಿಬಿಟ್ಟತ್ತೀಗ. ನಾನು ಲೇಟಾಗಿ ತಿನ್ನಿ ಅಂದ್ರೆ ಮತ್ತೆ ನನಗೂ ಗ್ಯಾಸ್ಟ್ರಿಕ್ ಶುರು ಆಗಿಬಿಡ್ತೈತಿ. ಆದರೂ ನಾನು ನೋಡ್ರಿ ಇವತ್ತು ಲೇಟ್ ಆಯಿತು. ದಿನ ಬೇಗ ತಿನ್ನಕತ್ತೈತಿ, ಇವತ್ತು ಸ್ವಲ್ಪ ಲೇಟ್ ಆಯಿತು. ಇನ್ನು ನಾಷ್ಟ ಮಾಡಿಕೊಂಡು ನಾನು ಅಡುಗೆ ಕೆಲಸನ ಶುರು ಮಾಡ್ತೀನಂತ. ಈಗ ಪುಂಡಿ ಪಲ್ಯ ಮಾಡೀನಿ ನೋಡ್ರಿ. ನಮ್ಮ ಮನೆಯವ್ರಿಗೆ ಫೋನ್ ಮಾಡೀನಿ, ಊಟಕ್ಕೆ ಬರ್ತಾರಿಲ್ಲ ಅಂತೇಳಿ. ಅವ್ರು ಬರ್ತೇವಂತಂದ್ರೆ ಮತ್ತು ಅನ್ನ ಸಾಂಬಾರನ್ನು ಮಾಡಿರತ್ತಂತೇಳಿ. ಅವರು ಇಲ್ಲ ಕೆಲಸ ಐತಿ, ನಾನು ಸಂಜೆಕನ ಬರ್ತೀನಿ, ಊಟಕ್ಕೆ ಬರೋದಿಲ್ಲ ಅಂತಂದರು. ಹಾಗಾಗಿ ಅನ್ನ ಸಾಂಬಾರು ಮಾಡೋದು ಕ್ಯಾನ್ಸಲ್ ಮಾಡೀನಿ ನೋಡ್ರಿ. ನಾನು ಪುಂಡಿ ಪಲ್ಯ ಮಾಡಿದ್ದೀನಿ ನೋಡ್ರಿ. ಇಲ್ಲೇ ಸ್ವಲ್ಪ ಇತ್ತು ಸೊಪ್ಪು, ಅದನ್ನು ಹಾಕಿ ರವೆ ಹಾಕಿ ಪುಂಡಿ ಪಲ್ಯ ಮಾಡೀನಿ. ಇನ್ನು ಒಂದು 2 ರೊಟ್ಟಿ ಮಾಡ್ತೇನೆ ನನಗೊಬ್ಬಾಕಿಗೆನ. ರಾತ್ರಿಗೆ ನಮ್ಮ ಮನೆಯವ್ರಿಗೆ ಮಾಡಿ ಕೊಡ್ತೇನೆ. ಪಾತ್ರೆನೂ ಎಲ್ಲ ತೊಳೆದ ನೋಡ್ರಿ, ಕಿಚನು ಎಲ್ಲ ಕ್ಲೀನ್ ಮಾಡಿದ್ದೇನೆ. ಇನ್ನು ಇವಾಗಿನ ಟೈಮ 1 ಗಂಟೆ ಆಗೈತಿ. ಇನ್ನೊಂದು ಸ್ವಲ್ಪ ಹೊತ್ತು ನಿಂತು ಆವಾಗ ರೊಟ್ಟಿ ಮಾಡ್ಕೊಂಡು ಊಟ ಮಾಡ್ತೀನಿ. ಊಟ ಮಾಡಿದಾದ್ಮೇಲೆ ನಾನು ನಾಮಲೇಖನ ಬರೆಯೋಕೆ ಶುರು ಮಾಡ್ತೇನಂತ. ಟೈಮ್ ಈಗ 1:05 ಆಗೈತೆ ನೋಡಿರಿ. ಇನ್ನೊಂದು 1:45, ಒಂದು 2 ಗಂಟೆ ಹಂಗೆ ಊಟ ಮಾಡ್ತೀನಿ ನಾನು. ಯಾಕಂದ್ರೆ ನಾಷ್ಟ ಮಾಡಿದ್ದೆನ 11 ಗಂಟೆ ಅಲ್ಲ, ಹಾಗಾಗಿ ಲೇಟ್ ಮಾಡಿ ಊಟ ಮಾಡ್ತೀನಿ. ಊಟ ಮಾಡಿ ನಾಮಲೇಖನ ಬರಿತೇನೆ. ಈಗ ಅಲ್ಲಿವರೆಗೂ ಸ್ವಲ್ಪ ಎಡಿಟಿಂಗ್ ಕೆಲಸ ಐತಿ, ಅದನ್ನೆಲ್ಲನೂ ಮುಗಿಸ್ಕೊಂಡೆ ಮತ್ತು ಈ ವ್ಲಾಗ್ನ ನಾನು ಹಿಂಗೆ ಕಂಟಿನ್ಯೂ ಮಾಡ್ತೇನೆ.
ಮಧ್ಯಾಹ್ನ ಊಟಕ್ಕೆ ನಾನು ರೊಟ್ಟಿ ಮಾಡಕತ್ತೀನಿ ನೋಡ್ರಿ. ನಮ್ಮ ಮನೆಯವರ ಊಟಕ್ಕೆ ಬರೋದಿಲ್ಲ ಅಂತ ಹೇಳಿದ್ರು, ಆದರೂ ನಾನು ರೊಟ್ಟಿ ಮಾಡಕತ್ನಿ. ಸ್ವಲ್ಪ ಜಾಸ್ತಿ ಮಾಡಿಟ್ರೆ ಸಂಜೆಗೆ ಬಂದವರು ತಿಂತಾರಂಥೇಳಿ ರೊಟ್ಟಿ ಮಾಡಕತ್ನಿ. ನಾನು ಪುಂಡಿ ಪಲ್ಯ ಮಾಡಿರಲಿಲ್ಲ ಅಂತಂದ್ರೆ ರೊಟ್ಟಿ ಮಾಡ್ತಾ ಇರಲಿಲ್ಲ, ಬೇರೆ ಏನಾದರೂ ಮಾಡ್ಕೊಂಡು ತಿಂತಿದ್ನಿ. ಆದ್ರೆ ಪುಂಡಿ ಪಲ್ಯ ಮಾಡಿಬಿಟ್ಟಿದ್ನಲ್ಲ, ನನಗಂತೂ ಫೇವ್ರೇಟ್ ಅದು ಪುಂಡಿ ಪಲ್ಯ. ಹಾಗಾಗಿ ನಾನು ರೊಟ್ಟಿ ಮಾಡ್ಕೊಂಡ್ರಾತಂಥೇಳಿ ಒಂದು 2-3 ರೊಟ್ಟಿ ಮಾಡ್ಕೋಬೇಕಂಥೇಳಿ ಹಿಟ್ಟು ನಾದೀನಿ. ಕರೆ ಅವು ಒಂದೆರಡು ಎಕ್ಸ್ಟ್ರಾನ ಅದು ಇರಲಿ, ಮತ್ತು ಹಾಟ್ ಬಾಕ್ಸ್ ಒಳಗೆ ಹಾಕಿಟ್ರೆ ಸಂಜೆ ಮುಂದೆ ನಮ್ಮ ಮನೆಯವರು ತಿಂತಾರೋ, ಇಲ್ಲ ಅಂತಂದ್ರೆ ನಾನಾರ ತಿಂದ್ರಾತಂತೇಳಿ ನಾನೊಂದು 5 ರೊಟ್ಟಿ ಮಾಡಕತ್ತೀನಿ ನೋಡ್ರಿ. ನಮ್ಮ ಮನೆಯೊಳಗಂತೂ ಇಷ್ಟ 5ರಿಂದ 6 ರೊಟ್ಟಿ ಅಷ್ಟೇ ಮಾಡ್ತೀನಿ ನಾನು. ಇವಾಗ ಮಾಡಿದ ರೊಟ್ಟಿ ಇವಾಗ ಸಂಜೆ ಮುಂದೆ ಅದು ತಿನ್ಬೇಕಂತಂದ್ರೆ ಅಷ್ಟು ಇಷ್ಟ ಆಗಂಗಿಲ್ಲ. ಅವಾಗವಾಗನ ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಂಡು ತಿಂದ ರೂಢಿ ಐತಿ. ಹಾಗಾಗಿ ಎಕ್ಸ್ಟ್ರಾ ರೊಟ್ಟಿ ನಾನು ಮಾಡಂಗಿಲ್ಲ. ಇವತ್ತು ನೋಡ್ರಿ ಸ್ವಲ್ಪ ಒಂದೆರಡು ಎಕ್ಸ್ಟ್ರಾ ಅದು ಉಳಿದ್ರೆ ಸಂಜೆ ಮುಂದೆ ತಿಂತೇವಿ, ಇಲ್ಲಂತಂದ್ರೆ ಇಲ್ಲ. ನೋಡ್ರಿ ಇವಾಗ ಬಿಸಿ ರೊಟ್ಟಿ ರೆಡಿ ಆಗಾಕತ್ತಾವು. ಪುಂಡಿ ಪಲ್ಯ ಜೋಡಿ ನಾವು ರೊಟ್ಟಿ ತಿಂದ್ರನ ಟೇಸ್ಟ್ ಚಲೋ ಇರ್ತೈತಿ. ಚಪಾತಿ ಜೋಡಿ ಹಚ್ಕೊಂಡು ತಿಂದ್ರೆ ಅದು ಅಷ್ಟೊಂದು ಟೇಸ್ಟ್ ಚಲೋ ಇರಂಗಿಲ್ಲ. ಜೋಳದ ಹಿಟ್ಟು ಸ್ವಲ್ಪ ಜಿಗಟೆಲ್ಲ ಹರಿತು, ಅದಕ್ಕೆ ನಾನು ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡಿಕೊಂಡು ರೊಟ್ಟಿ ಬಡಿಯಾಕತ್ತೀನಿ ನೋಡ್ರಿ. ಹಾಗಾಗಿ ಸ್ವಲ್ಪ ಚಲೋ ಬರತ್ತಾವ ರೊಟ್ಟಿ. ಇಲ್ಲಂತಂದ್ರೆ ರೊಟ್ಟಿ ಜಿಗಟೆ ಇರಲಿಲ್ಲ, ರೊಟ್ಟಿ ಅಂತೂ ಬಡ್ಯಾಕ ಬರತ್ತಿರಲಿಲ್ಲ. ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿ ಬಡ್ಯಾಕತ್ತೀನಿ. ನಮ್ಮ ಅತ್ತಿಗೆ ಸ್ವಲ್ಪನ ಹಿಟ್ಟು ಕೊಡ್ರಿ ಅಂತಂದ್ರೆ ಭಾಳ ಹಿಟ್ಟು ಕೊಟ್ಬಿಟ್ಟಾರ ಅವ್ರು ಜೋಳದ ಹಿಟ್ಟು, ಮತ್ತು ಅದು ಸುಮ್ಮ ಈಗ ವೇಸ್ಟ್ ಆಕತಿ. ಅದಕ್ಕಾಗಿ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿ ದಿನ ರೊಟ್ಟಿ ಮಾಡಿ ಖಾಲಿ ಮಾಡಿರಾತಂಥೇಳಿ ನಾನು ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡಿ ರೊಟ್ಟಿ ಮಾಡ್ಕೊಳಕತ್ತೀನಿ. ಜೋಳದ ಹಿಟ್ಟಲ್ಲೇ ಮತ್ತು ತಾಲಿಪಟ್ಟಿ ಮಾಡ್ಬೋದು, ಮತ್ತು ಜೋಳದ ಹಿಟ್ಟಿನ ಚಕ್ಲಿ ಮಾಡ್ತಾರೆ, ಅದನ್ನು ಮಾಡ್ಬೋದು. ಅವಾಗವಾಗ ಅವನನ್ನು ಮಾಡಿ ಹೆಂಗು ಹಿಂಗು ಮಾಡಿ ಸ್ವಲ್ಪ ಜೋಳದ ಹಿಟ್ಟನ್ನು ನಾನು ಖಾಲಿ ಮಾಡಬೇಕು. ನೋಡಿರಿ ಬಿಸಿ ರೊಟ್ಟಿ ಮಾಡಿ ಅದ್ರ ಜೋಡಿ ಸ್ವಲ್ಪ ಎಣ್ಣೆ ಮತ್ತು ಮಸಾಲೆ ಖಾರ ಹಾಕ್ಕೊಂಡು ತಿನ್ನಕತ್ತೀನಿ ನೋಡಿರಿ. ಪುಂಡಿ ಪಲ್ಯ ಜೋಡಿ ಮಸಾಲೆ ಖಾರ ಎಣ್ಣೆ ಹಾಕ್ಕೊಂಡು ತಿನ್ನಬೇಕು, ಇಲ್ಲಂತಂದ್ರೆ ಅದು ಟೇಸ್ಟ್ ಚಲೋ ಇರಂಗಿಲ್ಲ. ಮಧ್ಯಾಹ್ನದ ಊಟ ಇವಾಗ ಮಾಡಕತ್ತೀನಿ ನೋಡಿರಿ ನಾನು ಒಬ್ಬಾಕಿನ. ಸಾನ್ವಿ ಅಂತೂ ಮೇಲ್ಗಡೆ ಹೋಗಿದ್ಲು, ಆಕೆ ಅಲ್ಲೇ ಊಟ ಮಾಡ್ತಾಳು. ನಮ್ಮ ಮನೆಯವ್ರು ಬರೋದಿಲ್ಲ ಅಂದ್ರಲ್ಲ, ನಾನು ಬಿಸಿ ರೊಟ್ಟಿ ತಿಂದು ಇವಾಗ ನಾಮಲೇಖನ ಬರ್ಯಾಕ ಶುರು ಮಾಡಿದ್ದೀನಿ. ದಿನ ನಾನು 1000 ಆದರೂ ಮುಗಿಸ್ಬೇಕಂತೇಳಿ ಮಧ್ಯಾಹ್ನ ಡೈಲಿ ಊಟ ಆಗಿದ ತಕ್ಷಣ ಕುತ್ಕೊಂಡು ಬಿಡ್ತೀನಿ. ಎಷ್ಟು ಆಗ್ತತಲ್ಲ ಅಷ್ಟು ಬರಿತೀನಿ. ಇವಾಗ ನೋಡಿರಿ ನಾನು ಒಂದು 3500ವರೆಗೂ ನಿನ್ನೆ ಬರೆದಿಟ್ಟಿದ್ನಿ, ಇವಾಗ ಮತ್ತೆ ಬರ್ಯಾಕ ಶುರು ಮಾಡಿದ್ದೀನಿ. ಇನ್ನು ಇವತ್ತು ಸಂಜೆ 6 ಗಂಟೆವರೆಗೂ ಎಷ್ಟಾಗ್ತತಲ್ಲ ಅಷ್ಟನ್ನು ಬರಿಬೇಕು. ಇವಾಗ ಟೈಮ 6:30 ಆಗೈತೆ ನೋಡ್ರಿ. ನಾನು ನಾಮಲೇಖನ ಬರೆಯತ್ತಿದ್ನಲ್ಲ, ಅದು ಒಂದು 4500ವರೆಗೂ ಬರೆದ ಎತ್ತಿಟ್ನಿ. ಡೈಲಿ 1000 ಅಂತೂ ಬರೀಲೇಬೇಕಂತೇಳಿ ಬರ್ಯಾಕತ್ತೀನಿ. ಬರೆದು 1000 ಆಯಿತು, ಬರೆದು ಎತ್ತಿಟ್ನಿ. ಇಷ್ಟು ಬರಿಬೇಕಾದ್ರೆ ನೋಡ್ರಿ ಟೈಮ 6:30 ಆಯಿತು. ನಾನು ಕೂತಿದ್ದು ಒಂದು 2:30, 2:45 ಹಂಗೆ ಕೂತಿದ್ದೆ ಅಂತ ಅನಿಸ್ತತಿ. 6:30 ಮಟನೂ 1000 ಬರ್ಯಾಕೆ ಹಿಡೀತು.
ಬರೋದು ಇವಾಗ ಎತ್ತಿಟ್ಟನಿ. ಇನ್ನು ಕಸ ಗುಡಿಸಿ ದೀಪ ಹಚ್ಚಬೇಕು. ಕರೆಂಟ್ ಹೋಗ್ಯಾವ ನೋಡ್ರಿ, ಫುಲ್ ಕತ್ಲಾಗೈತಿ. ಎಷ್ಟೊತ್ತಿಗೆ ಬರ್ತಾವ ಗೊತ್ತಿಲ್ಲ ಕರೆಂಟ. ಇದೊಂದು ಐತಿ ಏನದು ಚಾರ್ಜಿಂಗ್ದು ಬಲ್ಬ್ ಐತಿ, ಅದನ್ನು ನಾನು ಆನ್ ಮಾಡ್ಕೊಂಡು ಇವಾಗ ಕಸ ಹೊಡೆದು ದೀಪ ಹಚ್ತೀನಿ. ಮತ್ತು ರಾತ್ರಿಗೆ ಅಡುಗೆ ಮಾಡ್ಬೇಕು ನಾನಿನ್ನು. ಏನಪ್ಪ ಅಡುಗೆ ಮಾಡೋದು ಅಂತೇಳಿ ಟೆನ್ಷನ್ ಆಗ್ಬಿಟ್ಟೈತೆ ನೋಡ್ರಿ. ಈಗ ಇನ್ನು ಚಪಾತಿ ಮಾಡಲಿ ಏನು ಮಾಡಲಿ ಅಂತ ಅನ್ಕೊಳತ್ತೀನಿ. ಯಾಕಂದ್ರೆ ಮಧ್ಯಾಹ್ನ ರೊಟ್ಟಿ ಮಾಡಿದ್ನಲ್ಲ, ನಮ್ಮ ಮನೆಯವ್ರಂತೂ ಬರಲಿಲ್ಲ ಊಟಕ್ಕೆ. ಅದಕ್ಕೆ ಈಗ ರಾತ್ರಿ ನೋಡ್ತೀನಿ, ಚಪಾತಿ ಮಾಡೋದಾದ್ರೆ ಚಪಾತಿ ಮಾಡ್ತೀನಿ. ತರಕಾರಿ ಒಂದು ಏನಿಲ್ಲ ಪಲ್ಯ ಮಾಡೋಕ್ಕೆ. ಹೋಗಿ ತರಕಾರಿ ತೊಗೊಂಡು ಬರ್ಬೇಕಂದ್ರೆ ಹೊರಗಡೆ ಮಳೆ ಬರಾಕತ್ತೈತಿ. ನೋಡೋಣಂತ ಏನಾದರೂ ಒಂದು ಮಾಡ್ತೀನಿ. ಕಾಳು ಯಾವಾರ ಇದ್ದು ಅಂದ್ರೆ ಕಾಳು ಪಲ್ಯ ಮಾಡ್ತೀನಿ. ಬರ್ರಿ ಇವಾಗ ಪಟ ಪಟ ಕಸ ಹೊಡೆದ ನಾನು ದೇವ್ರಿಗೆ ದೀಪ ಹಚ್ತೀನಿ. ಕರೆಂಟ್ ಬಂದಮೇಲೆ ಅಡುಗೆ ಕೆಲಸನ ಶುರು ಮಾಡ್ತೀನಿ. ಕಸ ಎಲ್ಲ ಹೊಡೆದು ಇವಾಗ ದೇವ್ರಿಗೆ ದೀಪ ಹಚ್ಚಿದೆ ನೋಡ್ರಿ. ಕರೆಂಟ್ ಇಲ್ಲ. ದೀಪ ಹಚ್ಚಿ ಇವಾಗ ಸಂಜೆ ಕೆಲಸ ಮುಗಿಸಿದೀನಿ. ಇನ್ನು ಸ್ವಲ್ಪ ಚಹಾ ಮಾಡ್ಕೊಂಡು ಕುಡಿದು ಅಡುಗೆ ಕೆಲಸನ ಶುರು ಮಾಡ್ಕೋಬೇಕು. ರಾತ್ರಿ ಅಡುಗೆಗೆ ನಾನು ಚಿತ್ರಾನ್ನ ಮಾಡಿರಾತಂತೇಳಿ ರೈಸ್ ಮಾಡೋಕೆ ಇಟ್ಟು ನೋಡ್ರಿ. ಯಾಕಂದ್ರೆ ಕರೆಂಟು ಇರಲಿಲ್ಲ, ಮತ್ತು ಬೇರೆದನ್ನು ಮಾಡ್ಕೊತ ಕೂತ್ರೆ ಆಗಂಗಿಲ್ಲ ಅಂತೇಳಿ ಬರೀ ಚಿತ್ರಾನ್ನ ಮಾಡೀನಿ. ನಾನು ಚಿತ್ರಾನ್ನ ಮಾಡಿ ತೆಗಿಗೊಡಕ ಕರೆಂಟ್ ಬಂದು ನೋಡ್ರಿ. ಇನ್ನು ಊಟ ಅಷ್ಟು ಮಾಡಿ ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡು ಮತ್ತು ನಾಳೆ ಅಮಾವಾಸ್ಯೆ ಆಗಿರೋದ್ರಿಂದ ಸ್ವಲ್ಪ ಜೋಳದ ವಡೆ ಮಾಡ್ಬೇಕಂತ ಅಂದ್ಕೊಂಡೀನಿ. ಅದರದ್ದು ಹಿಟ್ಟೆಲ್ಲ ಇವತ್ತು ನಾನು ನಾದಿಡಬೇಕು. ಚಿತ್ರಾನ್ನ ಮಾಡಿ ಸ್ನಿಗ್ಧಾಗ ಮತ್ತು ಸಾನ್ವಿಗೆ ಹಾಕಿಕೊಟ್ಟೆ ನೋಡ್ರಿ. ಅವರಿಗೆ ಊಟ ಮಾಡಿಸಿ ಇನ್ನು ಸ್ವಲ್ಪ ಸೈಕ್ಲಿಂಗ್ ಕರ್ಕೊಂಡು ಹೋಗಬೇಕು ಸಾನ್ವಿನ. ನೋಡ್ರಿ ಇವಾಗ ವಡೆ ಹಿಟ್ಟು ನಾದಿಟ್ಟನಿ. ಇದಕ್ಕೆ ಜೋಳದ ಹಿಟ್ಟು, ಗೋಧಿ ಹಿಟ್ಟು ಮತ್ತು ಕಡಲೆ ಹಿಟ್ಟು ಮೂರು ಹಿಟ್ಟನ್ನು ಹಾಕಿ ಒಂಚೂರ ಉಪ್ಪು ಹಾಕಿ ನಾನು ಇದನ್ನು ಸ್ವಲ್ಪ ಗಟ್ಟಿಯಾಗ ನಾದಿಟ್ಟನಿ. ಎಲ್ಲ ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡು ಒಂದೆರಡು ರೌಂಡ ಸಾನ್ವಿಗೆ ಸೈಕ್ಲಿಂಗ್ ಕರ್ಕೊಂಡು ಹೋದ್ರೆ ಆತಂತೇಳಿ ಆಕಿನ ಸೈಕಲ್ ಆಡ್ಸಕ್ಕೆ ಕರ್ಕೊಂಡು ಹೊಂಟೀನಿ. ಮಳೆ ಯಾವತ್ತು ಬಂದಿರಲಿಲ್ಲ ಅವತ್ತು ಕರ್ಕೊಂಡು ಹೋಗ್ಕನಿ. ಮಳೆ ಬಂತಂದ್ರೆ ಕ್ಯಾನ್ಸಲ್ ಆಗಿರ್ತೈತಿ. ಆಕಿಗೂ ಸೈಕ್ಲಿಂಗ್ ಆಕ್ಕತಿ ಮತ್ತು ನಂದು ವಾಕಿಂಗ್ ಆಕ್ಕತಿ. ಹಾಗಾಗಿ ಸೈಕ್ಲಿಂಗ್ ಹೋಗಿ ಬಂದು ನಾವು ಮಲ್ಕೊಂಡಿವಿ. ಇದು ಅಮಾವಾಸ್ಯೆ ದಿವಸ ನೋಡ್ರಿ, ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಸ್ವಲ್ಪ ಮನೆಯೆಲ್ಲ ಕಸ ಗುಡಿಸಿ ಒರೆಸಿ ಪೂಜೆ ಎಲ್ಲ ಮಾಡಬೇಕಲ್ಲ, ಹಾಗಾಗಿ ಬೆಳಗ್ಗೆ ಎದ್ದು ನಾನು ಬಾಗಿಲು ಕಸ ಎಲ್ಲ ಹೊಡೆದು ಬಾಗಿಲ ತೊಳೆದು ರಂಗೋಲಿ ಎಲ್ಲ ಹಾಕಿದ್ನಿ. ಇವಾಗ ಮನೆಯೆಲ್ಲ ಕಸ ಗುಡ್ಸಾಕತ್ತೀನಿ, ಕಸ ಗುಡಿಸಿ ಒರೆಸ್ಕೊಳಕತ್ತೀನಿ. ಇನ್ನು ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಕೆಲಸ ಶುರು ಮಾಡ್ಕೋಬೇಕು. ಸ್ನಾನ ಮಾಡೋಕ್ಕೂ ಮುಂಚೆ ವಾಷಿಂಗ್ ಮಷಿನ್ಗೆ ಬಟ್ಟೆ ಎಲ್ಲ ಹಾಕಿ ಹೋದ್ರಾತಂತೇಳಿ ಇವಾಗ ವಾಶ್ಗೆ ಬಟ್ಟೆ ಹಾಕಾಕತ್ತೀನಿ ನೋಡ್ರಿ. ಮತ್ತು ಸ್ನಾನ ಆತಂದ್ರೆ ಮತ್ತು ಮೈಲ್ಗೆ ಬಟ್ಟೆ ಎಲ್ಲ ಮುಟ್ಬೇಕಾಕತಿ. ಹಾಗಾಗಿ ಎಲ್ಲನೂ ಬಟ್ಟೆ ಎಲ್ಲ ವಾಶ್ಗೆ ಹಾಕಿ ಹೋದ್ನಂದ್ರೆ ವಾಶ್ ಆಗ್ತಾವೆ. ಮತ್ತು ಸರಿಯಾಗಿ ಕರೆಂಟನ್ನು ಇರೋದಿಲ್ಲ ಈಗ ನಮ್ಮ ಏರಿಯಾದಾಗ. ಬೆಳಗ್ಗೆ ಕರೆಂಟ್ ಹೋದು ಅಂತಂದ್ರೆ ಮಧ್ಯಾಹ್ನ ಬರ್ತಾವೆ. ಹಾಗಾಗಿ ಮತ್ತು ಬಟ್ಟೆಗಳೆಲ್ಲ ಹಂಗೆ ಉಳ್ಕೋತಾವೆ. ಫಸ್ಟ್ ವಾಷಿಂಗ್ ಮಷಿನ್ಗೆ ಬಟ್ಟೆ ಹಾಕಿ ಇನ್ನು ನಾನು ಸ್ನಾನ ಮಾಡ್ಕೊಂಡು ಬರಬೇಕು.
ಇವತ್ತು ಪೂಜೆ ರೂಮೆಲ್ಲ ನಾನು ಡೀಪ್ ಕ್ಲೀನ್ ಮಾಡ್ಕೊಳತ್ತಿರಲಿಲ್ಲ, ಯಾಕಂದ್ರೆ ಮೊನ್ನೆ ನಾನು ರಾಯರ್ದು ವ್ರತ ಶುರು ಮಾಡಿದ್ನೆಲ್ಲ, ಅವತ್ತನ ಎಲ್ಲ ಪೂರ್ತಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ದೇವ್ರ ಮನೆ ಒಳಗೆ ಕ್ಲೀನ್ ಮಾಡೋದೇನಿರಲಿಲ್ಲ, ಬರೀ ಎಲ್ಲನೂ ಒರೆಸಿ ಕ್ಲೀನ್ ಮಾಡಿಕೊಂಡು ಹೂವೆಲ್ಲ ತೆಗೆದು ಹೂ ಹಾಕಿ ಪೂಜೆ ಮಾಡಬೇಕಿತ್ತಷ್ಟೆ. ದೇವ್ರ ಮನೆ ಒಳಗೇನು ಅಷ್ಟೊಂದು ಕೆಲಸ ಇರಲಿಲ್ಲ ನೋಡ್ರಿ ಇವತ್ತು. ವಾಷಿಂಗ್ ಮಷಿನ್ ಬಟ್ಟೆ ಹಾಕೀನಿ. ನಾನು ತಲೆ ಸ್ನಾನ ಮಾಡ್ಕೊಂಡು ಬರ್ತೀನಿ. ಇವತ್ತು ಅಮಾವಾಸ್ಯೆ ಅಲ್ಲ, ಹಾಗಾಗಿ ತಲೆ ಸ್ನಾನ ಮಾಡ್ಕೊಂಡು ಬರ್ತೀನಿ. ವಾರದಲ್ಲಿ 2 ಸರಿ ಅಂತೂ ತಲೆ ಸ್ನಾನ ಇದ್ದಿದ್ದನ ನೋಡ್ರಿ. ಸ್ನಾನ ಮಾಡ್ಕೊಂಡು ಬಂದು ಇವಾಗ ಫಸ್ಟು ಹೂವೆಲ್ಲ ತೆಗೆದ್ನಿ. ದೇವ್ರ ಹೂವು ತೆಗೆದು ನಾನು ಇನ್ಸ್ಟಾಮಾರ್ಟ್ ಒಳಗೆ ಇವತ್ತು ಸ್ವಲ್ಪ ತರಕಾರಿ ಹೂವು ಎಲ್ಲ ಬುಕ್ ಮಾಡಿದ್ನಿ. ಹೂವನ್ನು ಬಂದಿದ್ದು ನೋಡ್ರಿ. ಹೂವು ಹಾಕಿ ಪೂಜೆ ಮಾಡಕತ್ತೀನಿ. ಇಲ್ಲಿ ನಮ್ಮ ಏರಿಯಾದಲ್ಲಿ ಹೂಗಳು ಸ್ವಲ್ಪ ಸಿಗೋದು ಕಡಿಮೆ, ಅಂದ್ರೆ ಡೈಲಿ ಸಿಗ್ತಾವಂತೇನಿಲ್ಲ. ಅವರು ಯಾವತ್ತು ತಂದಿರ್ತಾರಲ್ಲ ಅವತ್ತಷ್ಟೇ, ಯಾವಾಗಲೂ ಕಾಯಮಾಗಿ ಇರೋದಿಲ್ಲ ಇಲ್ಲಿ ಹೂವು. ಹೂ ತರಬೇಕಂತಂದ್ರೆ ಸ್ವಲ್ಪ ಮುಂದೆ ಹೋಗಬೇಕು. ಆದ್ರೆ ನನ್ಗೆ ಅಲ್ಲಿವರೆಗೂ ಹೋಗೋಕ್ಕಾಗಂಗಿಲ್ಲ ಅಂತೇಳಿ ನಾನು ಇನ್ಸ್ಟಾಮಾರ್ಟ್ ಒಳಗೆ ಬುಕ್ ಮಾಡ್ಕೊಂಡಿದ್ನಿ. ಹೂವೆಲ್ಲ ಬಂದಿದ್ದು ನೋಡ್ರಿ. ಹೂ ಹಾಕಿ ಪೂಜೆ ಮಾಡಿರನ ಏನೋ ಒಂಥರ ಪೂಜೆ ಮಾಡಿದಂಗೆ ಅಂತ ಅನಿಸ್ತತಿ. ಹಂಗೆ ಪೂಜೆ ಮಾಡಿರ ಅಷ್ಟೊಂದು ಇಂಟ್ರೆಸ್ಟೇ ಇರಂಗಿಲ್ಲ. ಹೂವೆಲ್ಲ ಹಾಕಿ ಪೂಜೆ ಮಾಡಿ ಇವಾಗ ನಾನು ಕರ್ಪೂರ ಬೆಳಗಾತೀನಿ. ಕರ್ಪೂರದೊಳಗೆ ಒಂದೆರಡು ಲವಂಗ ಹಾಕಿ ಕರ್ಪೂರ ಬೆಳಗಿ ಧೂಪ ಎಲ್ಲ ಹಾಕಿದೆ ನೋಡ್ರಿ. ಹಾಕಿ ಇನ್ನು ಎಡಿ ಮಾಡಬೇಕು. ಪೂಜೆ ಎಲ್ಲ ಮುಗಿಸೀನಿ. ಈಗ ಇನ್ನು ಅಡುಗೆ ಎಲ್ಲ ಶುರು ಮಾಡ್ಕೋಬೇಕು. ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ನಾನು ಜೋಳದ ವಡೆ ಮಾಡ್ಬೇಕಂತೇಳಿ ಹಿಂದಿನ ದಿವಸನ ಹಿಟ್ಟೆಲ್ಲ ನಾದಿಟ್ಟಿದ್ನಲ್ಲ, ಇನ್ನು ಅದಕ್ಕೆ ಸ್ವಲ್ಪ ಖಾರ ಎಲ್ಲ ರೆಡಿ ಮಾಡ್ಕೋಬೇಕು. ನಾನು ಹೇಳಿದ್ನೆಲ್ಲ ಇನ್ಸ್ಟಾಮಾರ್ಟ್ ಒಳಗೆ ಸ್ವಲ್ಪ ತರಕಾರಿ ಎಲ್ಲ ತರಿಸಿದ್ನಿ ಅಂತೇಳಿ, ಆ ತರಕಾರಿನೆಲ್ಲ ಫಸ್ಟು ಎತ್ತಿ ಫ್ರಿಜ್ಗೆ ಇಟ್ಬಿಡೋಣ ಅಂತೇಳಿ ಎಲ್ಲನೂ ಎತ್ತಿ ಇಟ್ಕೊಳತ್ತೀನಿ ನೋಡ್ರಿ. ಟೊಮೆಟೊ ಖಾಲಿ ಆಗಿದ್ದು, ಹಾಗಾಗಿ 1 kg ಟೊಮೆಟೊನ ತರಿಸಿದ್ನಿ. ತರಿಸಿ ಅದ್ರ ಡಬ್ಬಿಗೆ ಹಾಕಿ ಇಡಾಕತ್ತೀನಿ. ಮತ್ತು ಕೊತ್ತಂಬರಿ ಖಾಲಿಯಾಗಿತ್ತು, ಅದನ್ನು ತರಿಸ್ಕೊಂಡಿದ್ದೀನಿ. ವಡೆ ಮಾಡಕತ್ತಾರೆ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಇದೆಲ್ಲ ಬೇಕೇ ಬೇಕು. ಪುದೀನ ಅದು ಆಪ್ಷನ್ ಇದ್ರೆ ಹಾಕ್ಬೋದು, ಇಲ್ಲಂತಂದ್ರೆ ಇಲ್ಲ. ಅದ್ರ ಕೊತ್ತಂಬರಿ ಮತ್ತು ಹಸಿಮೆಣ್ಸಿನ್ಕಾಯಿ ಅಂತೂ ಬೇಕೇ ಬೇಕು ನೋಡ್ರಿ. ಇವತ್ತಂತೂ ನಮ್ಮ ಮನೆ ಹತ್ರ ಕರೆಂಟ್ ಹೋಗೋದು ಬರೋದು ಹೋಗೋದು ಬರೋದು ಆಗಾಕತ್ತಿದ್ದು. ನಾನು ಬೇರೆ ವಡೆ ಮಾಡಬೇಕು, ಖಾರ ಎಲ್ಲ ಮಿಕ್ಸಿಗೆ ಹಾಕೋಬೇಕು, ಮತ್ತು ಕೊಬ್ಬರಿ ಹಿಂಡಿ ಮಾಡ್ಬೇಕಂತ ಅಂದ್ಕೊಂಡಿನಿ, ಅದನ್ನೆಲ್ಲನೂ ಮಿಕ್ಸಿಗೆ ಹಾಕೋಬೇಕು. ಆದ್ರೆ ಕರೆಂಟ ಬರ್ತಾ ಇರಲಿಲ್ಲ. ನಾನಂತೂ ಎಷ್ಟೊತ್ತನ ವೇಟ್ ಮಾಡೀನಿ. ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡು 2 ಜಾರೊಳಗೆ ಹಾಕಿಟ್ಕೊಂಡು, ಒಂದು ಹಿಂಡಿ ಮಾಡೋಕೆ ಒಂದು ಖಾರ ಮಾಡೋಕ್ಕಂತೇಳಿ ಎರಡು ರೆಡಿ ಮಾಡಿ ಇಟ್ಕೊಂಡು, ಕರೆಂಟ್ ಬಂದ ತಕ್ಷಣ ರುಬ್ಕೊಂಡ್ರಾತಂಥೇಳಿ. ಈ ಖಾರ ಮಾಡೋಕೆ ನೋಡ್ರಿ ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ, ಪುದೀನ, ಶುಂಠಿ, ಬೆಳ್ಳುಳ್ಳಿ, ಇದನ್ನು ಹಾಕ್ಕೊಂಡೀನಿ ನೋಡ್ರಿ. ಏನದು ಜೀರಿಗೆ ಹಾಕ್ಕೊಂಡೀನಿ ಮತ್ತು ಉಪ್ಪು ಇಷ್ಟು ಹಾಕ್ಕೊಂಡು ನಾವು ಇದನ್ನು ಮಿಕ್ಸಿ ಮಾಡ್ಕೊಬೇಕು. ಮತ್ತು ಸ್ವಲ್ಪ ಅಜ್ವಾನ್ ಹಾಕ್ಬೇಕು ನೋಡ್ರಿ. ವಡಿಗೆ ಅಜ್ವಾನ್ ಇತ್ತಂದ್ರೆ ಟೇಸ್ಟ್ ಚಲೋ ಇರ್ತೈತಿ, ಹಾಗಾಗಿ ಅಜ್ವಾನ್ ಹಾಕ್ಕೋಬೇಕು. ಇದು ಖಾರಕ್ಕೆ. ಮತ್ತು ಕೊಬ್ಬರಿ ಹಿಂಡಿ ಮಾಡೋಕೆ ಕೊಬ್ಬರಿ, ಮೆಣಸಿನ್ಕಾಯಿ, ಕೊತ್ತಂಬರಿ, ಅದು ಶುಂಠಿ, ಬೆಳ್ಳುಳ್ಳಿ ಮತ್ತು ಜೀರಿಗೆ, ಉಪ್ಪು ಇಷ್ಟು ಹಾಕ್ಕೊಂಡಿವಿ ಅಂತಂದ್ರೆ ಏನದು ಕೊಬ್ಬರಿ ಹಿಂಡಿ ರೆಡಿ ಆಗಿಬಿಡ್ತತಿ. ಖಾರ ಎಲ್ಲ ನೋಡ್ರಿ ಕರೆಂಟ್ ಬಂದ ತಕ್ಷಣ ಬೇಗ ನಾನು ರುಬ್ಕೊಂಡ್ಬಿಟ್ನಿ. ಕರೆಂಟ್ ರುಬ್ಬುವರೆಗೂ ಅಷ್ಟೇ ಇದ್ದು, ನಾನು ರುಬ್ಬಿ 2 ನಿಮಿಷ ಆಗಿತ್ತು, ಮತ್ತು ಕರೆಂಟ್ ಹೋಗ್ಬಿಟ್ಟು ನೋಡ್ರಿ. ನಾನು ಇನ್ನು ಕರೆಂಟ್ ಏನು ಬರಂಗಿಲ್ಲ, ಉಪ್ಪಿಟ್ಟು ಮಾಡಿರತ್ತಂತೇಳಿ ಈರುಳ್ಳಿ ಅದು ಎಲ್ಲ ಹೆಚ್ಚಿಟ್ಕೊಂಡಿನಿ. ಇನ್ನೇನು ಮೆಣಸಿನ್ಕಾಯಿ ಕೊತ್ತಂಬರಿ ಅಟ್ಟು ಹೆಂಚ್ಕೊಳಕತ್ತಿದ್ನಿ, ಕರೆಂಟ್ ಬಂದ್ಬಿಟ್ಟು ಎಲ್ಲನೂ ಅದನ್ನು ಸೈಡ್ಗೆ ಎತ್ತಿಟ್ಟು ಬೇಗ ಬೇಗ ರುಬ್ಕೊಂಡು ಖಾರ ಮತ್ತು ಹಿಂಡಿ ಎಲ್ಲ ರುಬ್ಕೊಂಡು. ಇವಾಗ ರಾತ್ರಿ ಏನು ನಾವು ಹಿಟ್ಟು ಕಲಸಿಟ್ಟಿದ್ದೀವಲ್ಲ, ಆ ಹಿಟ್ಟಿಗೆನ ನಾವು ಹಸಿಮೆಣ್ಸಿನ್ಕಾಯಿ ಖಾರ ಎಲ್ಲ ಹಾಕಿ ಚಂದಾಗ ನೋಡ್ರಿ ಈ ರೀತಿ ನಾದ್ಕೋಬೇಕು. ನಾದ್ಕೊಂಡು ವಡಿನ ಮಾಡಬೇಕು. ಇದ್ರ ಜೋಡಿ ಬದ್ನಿಕಾಯಿ ಪಲ್ಯ ಮಾಡ್ತಾರೋ ನಮ್ಮೂರ ಸೈಡೆಲ್ಲ, ಆದ್ರೆ ನಮ್ಗೆ ಅಷ್ಟೊಂದು ಬದ್ನಿಕಾಯಿ ಪಲ್ಯ ಇಂಟ್ರೆಸ್ಟ್ ಬರೋಂಗಿಲ್ಲ, ತಿನ್ನೋಕೆ ಇಷ್ಟ ಆಗಂಗಿಲ್ಲ. ಕೊಬ್ಬರಿ ಹಿಂಡಿನ ಮಾಡಿರ್ತಾನೆ ನಾನು ಯಾವಾಗಲೂ, ಕೊಬ್ಬರಿ ಹಿಂಡಿ ಮತ್ತು ಮೊಸರು. ಇದ್ರೊಳಗೆ ಆಲ್ರೆಡಿ ಎಲ್ಲ ಖಾರ, ಉಪ್ಪು, ಆಮೇಲೆ ಕೊತ್ತಂಬರಿ, ಅಜ್ವಾನ ಎಲ್ಲನೂ ಹಾಕಿರ್ತೀವಿ. ಇದ್ರ ಜೋಡಿ ಬರೀ ಮೊಸ್ರು ಹಚ್ಕೊಂಡು ತಿಂದ್ರೂ ಸಾಕಾಗ್ತತಿ. ಏನದು ಶೇಂಗಾ ಹಿಂಡಿ ಮತ್ತು ಮೊಸರು. ಆದ್ರೆ ಕೊಬ್ಬರಿ ಹಿಂಡಿ ನಮ್ಮ ಮನೆಯವ್ರಿಗೆ ಇಷ್ಟ ಅಂಥೇಳಿ ನಾನು ಕೊಬ್ಬರಿ ಹಿಂಡಿನ ಮಾಡಿದ್ನಿ. ಹಿಟ್ಟೆಲ್ಲ ಕಲಸಿ ಇಟ್ಕೊಂಡು ಇವಾಗ ಸ್ಲ್ಯಾಬೆಲ್ಲ ಹಂಗೆ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಇನ್ನು ವಡಿನ ಕರಿಬೇಕು ನೋಡ್ರಿ. ನಾವು ಪುರಿ ಥರ ಲಟ್ಟಿಸೇನು ವಡಿನ ಕರಿಬೋದು, ಆದ್ರೆ ನಾನು ಕೈಲೇ ಬಡ್ದಿರ್ತೇನೆ ನೋಡ್ರಿ. ಇವಾಗ ಅಕ್ಕಿ ರೊಟ್ಟಿ ಎಲ್ಲ ಮಾಡ್ತೀವಲ್ಲ ಆ ರೀತಿ, ಆದ್ರೆ ಪೂರಿ ಸೈಜ ನಾವು ಇವನ್ನ ಒತ್ಕೋಬೇಕು. ಎಣ್ಣೆನೂ ಕಾಯಾಕಿಟ್ಟಿದ್ನಿ. ಫಸ್ಟ್ ಒಂದು ಕಳನ್ ಮಾಡಿ ಬಿಡಾತೇನೆ ನೋಡ್ರಿ, ಎಣ್ಣೆ ಕಾದತ್ತಿಲ್ಲೋ ನೋಡಕ್ಕೆ. ಎಣ್ಣೆ ಕಾದಿತ್ತು, ಇವಾಗ ವಡಿನ ಮಾಡಾಕತ್ತೀನಿ. ಇವತ್ತಂತೂ ಸ್ವಲ್ಪ ನಾಷ್ಟ ಲೇಟ್ ಆಯಿತು. ನಮ್ಮ ಮನೆಯವ್ರಂತೂ ಬ್ಯಾಡ ಬಿಡು, ನಾನು ಇನ್ನು ಹೊರಗಡೆನ ನಾಷ್ಟ ಮಾಡ್ಕೋತೀನಿ ಅಂತ ಅನ್ನಕತ್ತಿದ್ರು. ಯಾಕಂದ್ರೆ ಕರೆಂಟನ್ನು ಇರಲಿಲ್ಲಲ್ಲ, ಲೇಟ್ ಆಯ್ತೆಲ್ಲ ಮಿಕ್ಸಿ ಹಾಕ್ಕೊಂಡು ಮತ್ತೆಲ್ಲ ರೆಡಿ ಮಾಡಿಕೊಂಡು ನಾನು ಮಾಡ್ಕೊಡೋಕೆ ಸ್ವಲ್ಪ ಲೇಟಾಯಿತು. ಬೇಗ ಬೇಗ ನಾನು ನಮ್ಮ ಮನೆಯವ್ರಿಗೆ ಮಾಡಿಕೊಡಕತ್ತಿದ್ನಿ, ಅವರು ತಿಂದು ಇನ್ನು ಕೆಲ್ಸಕ್ಕೆ ಹೋಗ್ತಾರೆ. ಫಸ್ಟ ಒಂದು ಕಳನ್ ಬಿಟ್ಟು ನೋಡೀನಿ, ಎಣ್ಣೆ ಕಾದಿತ್ತು. ಇನ್ನು ನೈವೇದ್ಯಕ್ಕೆ ಮಾಡಿಟ್ಟು ಆಮೇಲೆ ನಾವು ತಿನ್ಬೇಕು ನೋಡ್ರಿ. ನೈವೇದ್ಯಕ್ಕೂ ಯಾವಾಗಲೂ ನಾನು ಸ್ವೀಟ್ ಮಾಡ್ತಿದ್ನಿ, ಆದರೆ ಈ ಸಲ ವಡಿ ಮಾಡಿದ್ದನ್ನು ನೋಡ್ರಿ. ನಮ್ಮೂರಾಗಂತೂ ಅಮಾವಾಸ್ಯೆ ಬಂತಂದ್ರೆ ಮುಗೀತು, ಪ್ರತಿ ಸರಿ ಎಲ್ಲರೂ ವಡಿ ಮಾಡ್ತಾರೆ. ನಾವಂತೂ ಮಾಡೋದು ಕಡಿಮೆ, ಯಾವಾಗಾದರೂ ತಿನ್ಬೇಕಂತ ಅನಿಸ್ದಾಗ ನಾವು ವಡಿ ಮಾಡ್ಕೊಂಡಿರ್ತೀವಿ. ಸ್ವೀಟ್ ಮಾಡ್ತಿದ್ದೆ ನಾನು ಯಾವಾಗಲೂ ಅಮಾವಾಸ್ಯೆಗೆ, ಈ ಸರಿ ವಡಿ ಮಾಡತ್ತೀನಿ. ನನಗಂತೂ ಭಾಳ ಇಷ್ಟ ನೋಡ್ರಿ ವಡಿ. ನಮ್ಮೂರ ಸೈಡ ಇದಕ್ಕೆ ಸಪ್ರೇಟ್ ಹಿಟ್ಟು ಮಾಡ್ತಾರೋ, ಆದ್ರೆ ಆ ಹಿಟ್ಟು ನಮ್ಮ ಹತ್ರ ಇರಲಿಲ್ಲಲ್ಲ, ಅದು ತಂದ ಮೇಲೆ ಒಂದು 2-3 ಸರಿ ಮಾಡ್ರೆ ಖಾಲಿ ಆಗಿಬಿಡ್ತೈತಿ. ಅದನ್ನು ಭಾಳ ದಿವಸ ನಾವು ಸ್ಟೋರ್ ಮಾಡೋಕ್ಕಾಗಂಗಿಲ್ಲ. ಹಾಗಾಗಿ ನಾನು ಜೋಳದ ಹಿಟ್ಟು ಮತ್ತು ಕಡಲೆ ಹಿಟ್ಟು, ಗೋಧಿ ಹಿಟ್ಟು ಹಾಕಿ ಮಾಡಿರ್ತೀನಿ. ಇವು ಟೇಸ್ಟನ್ನು ಸೇಮ್ ಹಂಗೆ ಬರ್ತಾವೆ ವಡಿ. ಯಾರಾದರೂ ಮಾಡ್ಬೇಕಂತಂದ್ರೆ ಒಂದು ಸರಿ ಟ್ರೈ ಮಾಡಿ ನೋಡಿರಿ, ಅಗದಿ ಮಸ್ತ್ ಇರ್ತಾವೆ. ನಾಷ್ಟಕ್ಕೆ ಏನು ಮಾಡೋದಪ್ಪ ಏನು ಮಾಡೋದು ಅಂಥೇಳಿ ಒಂದು ಟೆನ್ಷನ್ ಆಗಿಬಿಟ್ಟಿರ್ತೈತಿ ಹೆಣ್ಮಕ್ಳಿಗೆ. ಒಂದು ದಿವಸ ಈ ರೀತಿಯೂ ನಾವು ಮಾಡ್ಕೊಂಡು ತಿನ್ಬೋದು ನೋಡಿರಿ. ಪೂರಿ ಮಾಡ್ತೀವಲ್ಲ ಅದೇ ಥರನ ಅದರ ರಾತ್ರಿನ ನಾವು ಹಿಟ್ಟು ಕಲಸಿ ಎತ್ತಿಟ್ಕೋಬೇಕು. ಸ್ವಲ್ಪ ಬೆಳಗ್ಗೆ ಖಾರ ಎಲ್ಲ ರುಬ್ಬಿ ಹಾಕ್ಕೊಂಡಿವಿ ಅಂತಂದ್ರೆ ಇದು ಒಂದು ದಿವಸ ನಾಷ್ಟ ಆಗ್ತದೆ ನೋಡಿರಿ. ಅಮಾವಾಸ್ಯೆ ದಿವಸ ಮಾಡ್ಬೇಕಂತೇನಿಲ್ಲ, ನಮ್ಗೆ ಯಾವಾಗ ತಿನ್ನುವಂಗಾಗಿರ್ತದಲ್ಲ ಅವತ್ತು ಮಾಡ್ಕೊಂಡು ತಿನ್ಬೋದು.
ನಾವೇನು ವಡೆ ಕರಿಯತ್ತಿರ್ತವಲ್ಲ ಅವಾಗ ಲಟ್ಟಿಸಿ ಅದ್ರ ಮ್ಯಾಲೆ ಸ್ವಲ್ಪ ಬಿಳಿ ಎಳ್ಳನ್ನು ಹಚ್ಬೋದು. ಆದ್ರೆ ನಾನು ಮರೆತು ನೋಡ್ರಿ ಇವತ್ತು ಬಿಳಿ ಎಳ್ಳು ಹಚ್ಚೋದು. ವಡೆ ಎಲ್ಲ ಮಾಡಿ ಇವಾಗ ನಮ್ಮ ಮನೆಯವ್ರಿಗೆ ನಾನು ನಾಷ್ಟ ಹಾಕಿ ಕೊಟ್ಟೀನಿ. ಇನ್ನು ಮತ್ತು ನಾನು ನಾಮಲೇಖನನ ಬರೆಯೋಕೆ ಶುರು ಮಾಡಬೇಕು. ನಾನು ರಿಯಲಾಗಿ ಮಾತಾಡಿದ್ನಿ, ಅಲ್ಲಿ ವಿಡಿಯೋದಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಇರೋದ್ರಿಂದ ಕಾಪಿರೈಟ್ ಅದು ಬಂದ್ಗಿಂದಿತ್ತು ಅಂಥೇಳಿ ನಾನು ಅದನ್ನು ಮ್ಯೂಟ್ ಮಾಡಿ ಇವಾಗ ವಾಯ್ಸ್ ಓವರ್ ಕೊಡಾಕತ್ತೀನಿ ನೋಡ್ರಿ. ಮಧ್ಯಾಹ್ನ ಅದ ವಡಿನ ತಿಂದ್ರಾತಂಥೇಳಿ ನಾನೇನು ಅಡುಗೆ ಮಾಡಲಿಲ್ಲ. ಸಾನ್ವಿಯನ್ನು ಮಲ್ಕೊಂಡಿದ್ಲು. ನಾನು ಇವಾಗ ಬರ್ಯಾಕ ಶುರು ಮಾಡಿದ್ದೀನಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡಕತ್ತೀನಿ ನೋಡ್ರಿ. ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡತ್ತೀರಿ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗ್ಸಕತ್ತೀನಿ. ಮತ್ತೆ ಸಿಗ್ತೀನಿ ನಾಳಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.